ಚಿಂತೆ ಬೇಡ, ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು.
ಹತ್ತನೇ ತಾರೀಕಿನ ದಿವಸ ನಮ್ಮ ಇಪ್ಪತ್ನಾಲ್ಕನೇ ತೀರ್ಥಂಕರಾದ ಮಹಾವೀರ್ ತೀರ್ಥಂಕರ ಜಯಂತಿ ಇದೆ. ಅದಕ್ಕೋಸ್ಕರ ನಾವು ಅಹಿಂಸಾ ಧರ್ಮವನ್ನು ಪಾಲಿಸ್ತೀವಿ. ಅಹಿಂಸಾವಾದಿಗಳು. ಜಿಯೋ ಔರ್ ಜೀನೆ ದೋ ಎನ್ನುವುದೇ ನಮ್ಮ ತತ್ವ. ಬದುಕು ಹಾಗೂ ಬದುಕಲು ಬಿಡು ಎನ್ನುವುದು ನಮ್ಮ ತತ್ವ. ಅದರಿಂದ ನಾವು ಇವತ್ತ ಬೈಕ್ ರ್ಯಾಲಿ ಮುಖಾಂತರ ನಮ್ಮ ಧರ್ಮ ಪ್ರಚಾರವನ್ನ ಊರಲ್ಲೆಲ್ಲ, ಅಂದ್ರೆ ಮು- ಪ್ರಮುಖ ಬೀದಿಯಲ್ಲೆಲ್ಲ ಹರಡ್ತಾ ಇದ್ದೀವಿ.
ಈಗಿನ ಯುವಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾವ್ ಈಗಿನ ಯುವಕರಿಗೆ ಏನ್ ಹೇಳ್ತೇವೆ ಅಂದ್ರೆ, ಆದಷ್ಟು ನಮ್ಮ ಜೈನ ಧರ್ಮವನ್ನು ಪಾಲಿಸ್ರಿ, ಬೇರೆ ಇದು ಮಾಡ್ಕೋಬೇಡ್ರಿ, ಅಹಿಂಸಾವನ್ನ ಪಾಲಿಸ್ರಿ. ಪ- ಬೋಧನೆ ಮಾಡ್ತಾ ಇದ್ದೇವ್ರಿ, ಅಹಿಂಸಾವನ್ನ ಪಾಲಿಸ್ಬೇಕಂತ.
ತಮ್ಮ ಹೆಸರು?
ನನ್ನ ಹೆಸರು ಸಾವಿತ್ರಿ ಅಶೋಕ್ ದರಚೆಟ್ಟಿ ಅಂತ, ವಾಗೀಶ್ವರಿ ಮಹಿಳಾ ಮಂಡಳದ ಅಧ್ಯಕ್ಷರು.
ಹತ್ತು ನಾಲ್ಕು ಇಪ್ಪ ಇಪ್ಪತ್ತೈದರಂದು ಮಹಾವೀರ ಜಯಂತಿ ನಿಮಿತ್ತ ಅಹಿಂಸಾ ವ- ವ- ಅಹಿಂಸಾ ಬರ್ಬೋದು ಇದರ ಸಲುವಾಗಿ ನಾವು ಎಲ್ಲರೂ ಇದನ್ನ ಮಾಡ್ಬೇಕಂತ ರ್ಯಾಲಿ ಮಾಡ್ತಾ ಇದ್ದೇವೆ. ಅವರೆಲ್ಲ ಈಗ ಅಹಿಂಸಾ ಅಹಿಂಸಾವಾದಿಗಳಾಗಿ ಅದನ್ನ ಎಲ್ಲ ಪಾಲನೆ ಮಾಡ್ಬೇಕಂತ ಹೇಳಿ ನಮ್ಮ ಇಚ್ಛೆ ಇದೆ.
ಯಾಕೆ ಮಾಡೋದು?
ನಮ್ದ ಅಹಿಂಸಾ ಜೈನ ಧರ್ಮದ ಬ- ಇದನ್ನ ತತ್ವ ಐತೆ, ತತ್ವ ಐತ್ರಿ ಅದು. ಎಲ್ಲರೂ ಅಹಿಂಸಾ ತತ್ವವನ್ನು ಪಾಲಿಸುವ ಸಲುವಾಗಿ ನಾವು ಇದನ್ನೆಲ್ಲ ಇದನ್ನ ಮಾಡ್ತಾ ಇದ್ದೇವೆ.
ಸರ್, ತಮ್ಮ ಹೆಸರು?
ಶೀತಲ್ ಡೋಂಗ್ರೆ.
ಯಾಕೆ ಪಾಲಿಸಬೇಕು?
ಈಗಿನ ಆ, ನಮ್ಮ ಅಹಿಂಸೆ ಪರಮೋಧರ್ಮ ಅಂತಂದ್ರೆ ಯಾವುದೇ ಮಾಂಸಾಹಾರಿಯನ್ನ ಸೇವಿಸಬಾರ್ದು ಮತ್ತು ಪ್ರಾಣಿ ಹಿಂಸೆ ಮಾಡಬಾರ್ದು. ಪ್ರಾಣಿ ಹಿಂಸೆ ಅಂತಂದ್ರೆ ಇರುವಿನೂ ಒಂದು ಪ್ರಾಣಿ ಅಂತ ನಾವು ಎಲ್ಲಾರು ಮೊದಲಿಂದ ಅನ್ಕೊಂಡ್ ಬಂದೀವಿ. ನಮ್ಮ ಭಗವಾನ್ ಮಹಾವೀರವರು ಆ ಅವ್ರ ಕೇವಲ ಜ್ಞಾನ ಹೋಗುವಾಗ ಎಲ್ಲವನ್ನ ತ್ಯಾಗ ಮಾಡಿ ಮೈ ಮೇಲೆ ಬಟ್ಟೆಯನ್ನು ಇಲ್ಲದೆ ಹೋದ್ರು. ಈಗಿನ ಜನಾಂಗಕ್ಕೆ ಅಷ್ಟು ಮಾಡಂತ ನಾವೇನು ಹೇಳೋದಿಲ್ಲ. ಆದ್ರೆ ಆದಷ್ಟು ಮಟ್ಟಿಗೆ ಅಹಿಂಸೆಯನ್ನ ಆದಷ್ಟು ಹೆಚ್ಚಿಗೆ ಪಾಲಿಸ್ರಿ ಅಂತ ನಾವು ಎಲ್ಲರ ಕಡೆಯಿಂದ ಬೇಡ್ಕೋತಾ ಇದ್ದೀವಿ.
ನಾವು ನಮ್ಮ ಜಗತ್ತಿನ ನಮ್ಮ ತತ್ವವನ್ನು ಪಾಲಿಸ್ಲಿ ಅಂತ ಹೇಳಿ ನಾವೆಲ್ಲರೂ ಇದನ್ನ ಮಾಡೋದು.
ಪದ್ಮರಾಜ್ ಅಂತ, ಪದ್ಮರಾಜ್ ದರಕ್ಷೆಟ್ಟಿ ಅಂತ.